ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ಕಗ್ಗಲಿಪುರ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಮಾದೇಶ್, ಉಪಾಧ್ಯಕ್ಷರಾಗಿ ರಾಜಮನಿರವರನ್ನ ಆಯ್ಕೆ ಮಾಡಲಾಯಿತು. ಕಗ್ಗಲಿಪುರ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಆಯ್ಕೆ ಪ್ರಕ್ರಿಯೆಯಲ್ಲಿ ಕಗ್ಗಲಿಪುರ ಶಾಲೆಯ ಎಸ್ಡಿಎಂಸಿಗೆ ಹದಿನೆಂಟು ಜನ ಸದಸ್ಯರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಮಾಜಿ ಅಧ್ಯಕ್ಷರಾದ ರಂಗಸ್ವಾಮಿ, ಗುತ್ತಿಗೆದಾರ ಸಿದ್ದರಾಮ, ಗ್ರಾಮ ಪಂಚಾಯತ್ ಸದಸ್ಯರಾದ ಅರ್ಚನಾ ಸಂದೀಪ್, ಮುಖ್ಯ ಶಿಕ್ಷಕ ಎಂ ನಾಗೇಶ್ ಕುಮಾರ್, ಸಹ ಶಿಕ್ಷಕಿಯರಾದ ಶ್ವೇತಾ ಆರ್, ಆಶಾ ಬಿ, ಶ್ವೇತಾ ಇದ್ದರು.
ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ನಮ್ಮ ಎರಡನೇ ಪೋಷಕರ ಸಭೆ. ಈ ಸಭೆಯ ಉದ್ದೇಶ ಏನು ಅಂತಂದ್ರೆ, ಇಪ್ಪತ್ತೈದು ಇಪ್ಪತ್ತಾರರಿಂದ ಇಪ್ಪತ್ತಾರು ಇಪ್ಪತ್ತೇಳರವರೆಗೆ ಮೂರು ವರ್ಷದ ಅವಧಿಗೆ ನೂತನವಾಗಿ ನಾವು ಎಸ್ ಡಿ ಎಂ ಸಿ ರಚನೆ ಮಾಡಬೇಕಾಗಿತ್ತು. ತಾವೆಲ್ಲ ಕೂಡ ಬಂದಿದ್ರಿ, ಇನ್ನು ಸಾಕಷ್ಟು ಜನ ಬಂದಿದ್ರು. ಸ್ವಲ್ಪ ಕಾರಣಾಂತರಗಳಿಂದ ಅವ್ರು ಹೊರಗಡೆ ಏನೋ ಅನಿವಾರ್ಯತೆಯಲ್ಲಿ ಹೋಗಿದ್ದಾರೆ. ನೀವೆಲ್ಲ ಸಾಕಷ್ಟು ತಮ್ಮ ವೇಳೆಯನ್ನ ನಮಗೋಸ್ಕರ ಮೀಸಲಿಟ್ಟಿದ್ದೀರಾ. ಎಲ್ಲರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮದಲ್ಲಿ ಈಗ ಹೊಸದಾಗಿ ನಾವು ಮಹಿಳೆಯರು ಒಂಬತ್ತು ಜನ ಪುರುಷರನ್ನ ಆಯ್ಕೆ ಮಾಡ್ಕೊಂಡು ಅವರಲ್ಲಿ ಇಬ್ಬರನ್ನು ನಾವು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಮಾಡ್ಕೊಂಡಿದ್ದೀವಿ. ಈ ಒಂಬತ್ತು ಜನದಲ್ಲಿ ರಂಗಾಸ್ಪುರ ಮತ್ತೆ ಗ್ರಾಮ, ಕಗ್ಗಲಿಪುರ ಮೂರು ಗ್ರಾಮಕ್ಕೂ ಸೇರಿ ನಾವು ಸಮಾನಾಂತರ ಸಮಾನವಾಗಿ ನಾವು ಆ ಪೋಷಕರನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಈ ಹದಿನೆಂಟು ಜನದಲ್ಲಿ ಆ, ಈ ದಿನ ಇಪ್ಪತ್ತಾರು ಮೂರು ವರ್ಷಗಳ ಅವಧಿಗೆ, ಇಪ್ಪತ್ತೈದು ಇಪ್ಪತ್ತಾರರಿಂದ ಕಮೆನ್ಸ್ ಆಗಿ ಮೂರು ವರ್ಷಗಳ ಅವಧಿಗೆ ಎಸ್ ಡಿ ಎಂ ಸಿಗೆ ನೂತನವಾಗಿ ಅಧ್ಯಕ್ಷರಾಗಿ ಮಾದೇಶ್ ಅವರು, ಕಗ್ಗಲಿಪುರ ಗ್ರಾಮದವರು, ಅವರು ನಮ್ಮ ಇದೇ ಇದೇ ಗ್ರಾಮದ ನಮ್ಮ ಶಾಲೆಯ ಮಕ್ಕಳ ಪೋಷಕರು, ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ತಮ್ಮ ಬಾಬು ಜಗಜೀವನ ಗ್ರಾಮದ ಆ, ಅವರು ಆಯ್ಕೆಯಾಗಿದ್ದಾರೆ. ಅವರು ಕೂಡ ತಮ್ಮೆಲ್ಲ ಪರವಾಗಿ ಇರುವಂತಹ ಶ್ರೀ ರಂಗಸ್ವಾಮಿ ಅವರು ಕೂಡ ಆಸೀನರಾಗಿ. ಶ್ರೀನಿವಾಸ್ ಪ್ರಸಾದ್ ಅವರು ಇದೇ ತರ ನಮಗೆ ಸಹಕಾರ ಕೊಡ್ತಾರೆ. ಅವರು ಅವರು ಕೂಡ ತುಂಬ ಸ್ವಾಗತ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK News Kannada.